ಅಡಿಕೆ ವ್ಯಾಪಾರಿಯೋರ್ವ ಕೃಷಿಕರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿ ಪರಾರಿಯಾಗಿದ್ದು, ಇದೀಗ ಕೃಷಿಕರು ತಮ್ಮ ಹಣಕ್ಕಾಗಿ ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಇಂದು ಸುಮಾರು ಐವತ್ತಕ್ಕೂ ಅಧಿಕ ಕೃಷಿಕರು ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಮುಂದೆ ಜಮಾಯಿಸಿದ್ದು, ಪ್ರತಿಯೊಬ್ಬರು ಕೂಡ ಅಡಿಕೆ ವ್ಯಾಪಾರಿ ಬಂಟ್ವಾಳ ಬಡ್ಡಕಟ್ಟೆಯಲ್ಲಿ ಎಬಿ ಸುಫಾರಿ ಅಂಗಡಿಯನ್ನು ಹೊಂದಿರುವ ನಾವೂರ ಗ್ರಾಮದ ಮೈಂದಾಳ ನಿವಾಸಿ ನೌಫಲ್ ಎನ್ ವಿರುದ್ಧ ದೂರು ನೀಡಿದ್ದಾರೆ. ಸ್ಥಳೀಯ ಕೃಷಿಕ ಮಹಿಳೆಯೊಬ್ಬರು ತಮ್ಮ ಬ್ಯಾಂಕ್ ಸಾಲದ ಮೊತ್ತ ಪಾವತಿಯ ಹಿನ್ನೆಲೆಯಲ್ಲಿ ವ್ಯಾಪಾರಿಯ ಬಳಿ ಹಣಕ್ಕಾಗಿ ಹೋದಾಗ ಆತ ಪರಾರಿಯಾಗಿರುವುದು ಗಮನಕ್ಕೆ ಬಂದಿದೆ. ಬಳಿಕ ಕೃಷಿಕರೆಲ್ಲರೂ ಒಂದಾಗಿ ಆತನ ವಿರುದ್ಧ ದೂರು ನೀಡಲು ಮುಂದಾಗಿದ್ದಾರೆ.
ಮೈಂದಾಲ ಪನ್ಪಿನಲ್ಪ ಅರ್ನ ಸ್ವಂತ ಇಲ್ಲುಂಡು.
ಬಡ್ಡಗಟ್ಟಿಡ್.
ಬಡ್ಡಗಟ್ಟೆಡ್ ಬಂಟ್ವಾಳಡ್ ಆರ್ನ ಎ ಬಿ ಸುಪಾರಿ ಪಂದ್ ಒಂಜಿ ಶಾಪ್ ಉಂಡು. ಅಂಚನೆ ಅವು ಶಾಪು ನೇತ್ರ ಜೀವನ್ ಜ್ಯೋತಿ ಬಿಲ್ಡಿಂಗ್ ಇಪ್ಪುನ. ಹೆಚ್ಚಿಗೆ ಅದು ಆರು ಅರ್ನ ಪುದಾರು ಎನ್ ನೌಫಾಲ್ ನೌಫಾಲ್ ಎನ್ ಆರು ಹೆಚ್ಚಿಗೆ ಅದು ಮಾತ್ರನ ಇಲ್ಲಲ್ ಪೋದು ಆ ಬಜ್ಜೆಯನ್ನು ಅಕಲ್ನ ಪತ್ತೊಂದು ಬತ್ತದು ಆರು ಆ ಬೇಲೆದಕ್ಲೆ ಕಡಪುಡ್ದು ಆ ಬಜ್ಜೆಯನ್ನು ಪರ್ಪೊಂದಿತ್ತೆರ್. ಬೊಕ್ಕ ಮಾತ್ರಗ್ಲ ಒಂಜಿ ವಿಶ್ವಾಸದ ಜನತಲೆಕ ತೋಜುದು ಮಾತೆರ್ಲ ವ್ಯವಹಾರ ಮಲ್ತೊಂದಿತ್ತೆರ್. ಅರ್ಜೆಂಟ್ ಇಪ್ಪುನಗ ಒಂತೆ ಒಂತೆ ಕಾಸು ಕೊರೊಂದಿತ್ತೆರ್.
ಬಂಟ್ವಾಳಡ್ ಅರ್ನ ಅಂಗಡಿ ಉಂಡು ಬಡ್ಡ ಅಟ್ಟೆಡ್. ಅಂಚನೆ ಮಾತೆರ್ನಲ ಬಜ್ಜೆ ದೆತೊಂದೆರ್. ಅವ್ಲು ಸ್ಟಾಕ್ ದೀದ್ ಇತ್ತೆ ಕೋಟಿದ ವ್ಯವಹಾರ, ಕೋಟಿಗಟ್ಟಲೆ ಇತ್ತೆ ಎಂಕ್ಲೆಗ್ ಬರಿಯರೆ ಉಂಡು ಮಾತೆರೆಗ್ಲ. ಅವು ಇತರ್ತು ದಾದಂದಿಜ್ಜಿ. ಆ ಜನ ಕೋಡೆಡ್ ಬೊಕ್ಕ ಮೊಬೈಲ್ ಬಂದ್ ಮಲ್ತುದು ಆ ಜನ ಭೂಗತ ಆತುಂಡು.